The wait is over ಅಂತ ಹೇಳ್ಬೋದು. ಯಾಕೆಂದ್ರೆ ಸರಿಗಮಪ ಸೀಸನ್ ಇಪ್ಪತ್ತರ ಒಂದು ವಿನ್ನರ್ ಯಾರಾಗ್ತಾರೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಿದ್ರು. ಅದಕ್ಕೆ ಉತ್ತರ ಸಿಕ್ಕಿದೆ, ಅದುವೇ ದರ್ಶನ್ ಅವರು ಇದೀಗ ವಿನ್ನರ್ ಅಂತ ಘೋಷಣೆ ಕೂಡ ಆಗಾಗಿದೆ. ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮೆಸೇಜ್ಗಳ ಸುರಿಮಳೆ, ಕಮೆಂಟ್ಸ್ಗಳ ವಿಶಸ್ಗಳು ಎಲ್ಲವೂ ಕೂಡ ಬರ್ತಿದೆ. Darshan Narayan ಅವರು ಇದೀಗ ಸೀಸನ್ ಇಪ್ಪತ್ತರ ವಿನ್ನರ್ ಆಗಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಸಂಭಾವನೆ ಸಿಕ್ಕಿದೆ. ಹಂಸಲೇಖ ಸರ್ ಅವರು ಪಕ್ಕದಲ್ಲಿ ಕೂಡ ನಿಂತ್ಕೊಂಡು ಒಂದು ಕೈಯನ್ನು ಕೂಡ ಎತ್ತಾರೆ. ಹಂಸಲೇಖ ಸರ್ ಪಕ್ಕದಲ್ಲಿ ರಮೇಶ್ ಅವರು ಕೂಡ ಇರ್ತಾರೆ. ಸೊ ಇಬ್ಬರ ಒಂದು ಪೈಕಿ ಈಗ ರಮೇಶ್ ಅವರು ಕೂಡ ಒಂದು ಎರಡನೇ ಸ್ಥಾನ ಪಡ್ಕೊಂಡಿದ್ದಾರೆ. ಅದ್ಭುತವಾದಂತಹ ಸ್ಪರ್ಧಿಯಾಗಿದ್ದಂಥ ದರ್ಶನ್ ಮೊದಲ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ನೀವು ಕೂಡ ದರ್ಶನ್ ಅವರಿಗೆ ಶುಭಾಶಯಗಳನ್ನು ತಿಳಿಸಿ. ಅತ್ಯುತ್ತಮವಾದಂತಹ ಸಿಂಗಿಂಗ್ ಕಾರ್ಯಕ್ರಮ ಆಗಿತ್ತು. ವೀಕೆಂಡ್ ನಲ್ಲಿ ತುಂಬಾ ಚೆನ್ನಾಗಿ ಮನೋರಂಜನೆ ಕೂಡ ನೀಡ್ತಾ ಇತ್ತು. ವಿ ಪಿ ಸರ್ ಆಗಿರ್ಬೋದು, ನಂತರದಲ್ಲಿ ಅರ್ಜುನ್ ಜನ್ಯಾಜಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹಂಸಲೇಖ ಅವರು ಮಹಾಗುರುಗಳು, ಅವರು ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಒಳ್ಳೊಳ್ಳೆ ಜೂರಿ ಮೆಂಬರ್ಸ್ ಇದ್ರು, ಒಳ್ಳೊಳ್ಳೆ ಮೆಂಟರ್ಸ್ಗಳಿದ್ರು, ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ರು. ಅದೇ ರೀತಿ ಡಾಕ್ಟರ್ ಶ್ರಾವ್ಯ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ. ಆಮೇಲೆ ಜಸ್ಕರಣ್ ಅಂತ ಪಂಜಾಬ್ ಮೂಲದ ಹುಡುಗ, ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ರು. ಆದ್ರೆ ಈಗ ದರ್ಶನ್ ಅವರಿಗೆ ಒಂದು ರೀತಿಯಲ್ಲಿ ಕಿರೀಟ ಸಿಕ್ಕಿದೆ. ಅದ್ಭುತವಾದಂತ ಸೈಟ್ ಆಗಿರ್ಬೋದು, ಒಂದು ಅದ್ಭುತವಾದಂತ ದುಡ್ಡು ಎಲ್ಲವೂ ಕೂಡ ಸಿಕ್ಕಿದೆ. ಬಹಳಷ್ಟು ರೀತಿಯ ಒಂದು ದೊಡ್ಡ ಮೊತ್ತದ ದುಡ್ಡೇ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲಿಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ದುಡ್ಡು ಒಟ್ಟಿನಲ್ಲಿ ಒಂದು ಎಲ್ಲ ಅಮೌಂಟ್ ಕೂಡ ದರ್ಶನ್ ಅವರಿಗೆ ಸಿಕ್ಕಿದೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ನೀವು ಕೂಡ ತಪ್ಪದೆ ವಿಶೇಷನ ತಿಳಿಸಿ. ದರ್ಶನ್ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ.